ಬಾ, ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದೀನಿ. ಗೋಲ್ಡ್ ಮೂರು ಲಕ್ಷದ್ದು.
ಏಳು ಎಂಟು.
ಎಂತದ ಇದಾ?
ಇದು ಯಾರೋ ಕೊಟ್ಟ. ಎಂಜಾಯ್ ಅಪ್ಪ, ಎಂಜಾಯ್.
ಹೇಳಕ ತಗೊಂಡೋಗ್ ದೇವಸ್ಥಾನಕ್ಕೆ ಹಾಕ್ ಬಂದತ್ತು.
ನೆಕ್ಸ್ಟ್ ವರ್ಷನಾದರೂ ಸೀಕ್ರೆಟ್ಸ್ ಅಂತಾಗಿ ಯಾರಾದರೂ ಬಂದು ಗಿಫ್ಟ್ ಕೊಡ್ಲಪ್ಪ ಅಂತ ಬೇಡ್ಕೊತೀನಿ. ಹಲೋ ಎಲ್ರಿಗೂ ನಮಸ್ಕಾರ and welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಿನ್ನೆ ರಾತ್ರಿ ಒಂದು ಥಾಟ್ ಬಂತು, ಮನೆಯವ್ರಿಗೆ ಎಲ್ರಿಗೂ ಒಂದು ಚಿಕ್ಕದಾಗಿ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡೆ. ಈ ತಿಂಗಳು ಡಿಸೆಂಬರ್ ಅಂದರೆ ಕ್ರಿಸ್ಮಸ್ ಟೈಮು. ಸೊ ಅದಕ್ಕೆ ನಾನೇ ಸೀಕ್ರೆಟ್ ಸಾಂತಾಗಿ ಎಲ್ರಿಗೂ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ನನ್ನ ಕಡೆಯಿಂದ ಒಂದು ಚಿಕ್ಕ ಗಿಫ್ಟು, ಅವ್ರ ಮುಖದಲ್ಲಿ ಒಂದು ಚಿಕ್ಕ ಸ್ಮೈಲ್ ತರ್ಸೋಕ್ಕೆ ಅಷ್ಟೇ. ಆ್ಯಂಡ್ ಫಸ್ಟಿಗೆ ನಾನು ಚೇತನಂಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದೀನಿ. ಎಲ್ಲಿಗೆ ಏನು ಅಂತ ಮುಂದಿನ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಅವಳಿಗೆ ತುಂಬಾ ಇಷ್ಟ ಟ್ರಾವೆಲಿಂಗ್ ಅಂದರೆ, ಬೇರೆ ಊರಿಗೆ ಹೋಗೋದು. ಸೊ ಆ ಥರ ಒಂದು ಹೇಳ್ತಾ ಇರ್ತಾಳೆ, ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತ. ಇದು ಪ್ರಿಂಟ್ ತೆಗ್ಸಿರೋದು ಫ್ಲೈಟ್ ಟಿಕೆಟಿಂದು. ಸೊ ಇದಕ್ಕೆ ಒಂದು ರ್ಯಾಪ್ ಮಾಡಿ ಅವಳಿಗೆ ಕೊಡಬೇಕು. ಈ ವಿಷಯ ಅವಳಿಗೆ ಗೊತ್ತಿಲ್ಲ, ಮಿಕ್ಕಿದ ಬೇರೆ ವಿಷಯ ಎಲ್ಲ ಹೇಳಿದ್ದೀನಿ ನಾನು, ಮನೆಗೆ ಸರ್ಪ್ರೈಸ್ ಕೊಡಬೇಕು, ಗಿಫ್ಟ್ ತೊಗೊಳ್ಬೇಕು ಬಾ ಅಂತ. ಸೊ ಈ ನಮ್ಮ ಮನೆಯ ಜೊತೆ ಅವಳಿಗೂ ಒಂದು ಗಿಫ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ಇವಾಗ ಹೊರ್ಗಡೆ ಹೋಗಿ ಶಾಪ್ ಮಾಡಿಕೊಂಡು ಚೇತು ಮನೆಗೆ ಹೋಗಿ ಗಿಫ್ಟ್ ರ್ಯಾಪ್ ಮಾಡಬೇಕು. ಇಲ್ಲಿ ಬಂದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅದಕ್ಕೆ. ಸೊ ಇವಾಗ ಹೋಗಬೇಕು. ಆ್ಯಂಡ್ ಆಗಾಗ ಅಪ್ಡೇಟ್ ಕೊಡ್ತಿರ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಆಯಿತಾ? ಇದೆರಡು ರ್ಯಾಪ್ ಮಾಡಿದ್ದೀನಿ. ಇವಾಗ ಇದನ್ನು ಚೇತು ರ್ಯಾಪ್ ಮಾಡ್ತಾಳೆ. ಫಸ್ಟ್ ಇದನ್ನು ಇದು ಹಾಕ್ಬಿಡು. ಹಾಯ್ ಹಾಯ್ ಮಾಡು.
ಹಾಯ್.
ಹಲೋ.
ಹಲೋ.
ಹ್ಞೂ,
ಇವಳಿಗೆ ರ್ಯಾಪ್ ಮಾಡೋಕ್ಕೆ ಬರಲ್ಲ ಅಂತ ನಾನು ರ್ಯಾಪ್ ಮಾಡ್ತೀನಿ.
ನನಗೆ ಬರಲ್ಲ,
ಹೇಳ್ಕೊಡ್ತೀನಿ ಬಾ.
ಬಟ್ ಓಪನ್ ಮಾಡೋಕ್ಕೆ ಬರುತ್ತೆ.
ಹಾಂ, ಚೆನ್ನಾಗಿ ಮಾಡ್ತೀಯ. ಇಷ್ಟು ಕಷ್ಟಪಟ್ಟು ರ್ಯಾಪ್ ಮಾಡಿರ್ತೀವಿ ಆಯಿತಾ, ಪಟ ಪಟ ಪರ ಪರ ಅಂತ ಓಪನ್ ಮಾಡಿಬಿಡ್ತಾಳೆ.
ನಂದೊಂದು ತಮ್ಮ ಹೆಂಗಿದೆ ಗೊತ್ತಾ? ಇದು ಹೆಂಗಿದೆ, ಸ್ಟ್ರೈಟೇ ಆಗಲ್ಲ. ಇದು ಆಪ್ರೇಷನ್ ಮಾಡಿಸಿದ್ದೆ. ಚಿ ಸಾರಿ, ನಾನು ಆಪ್ರೇಷನ್ ಮಾಡಿಸಿಲ್ಲ. ಚಿಕ್ಕ ವಯಸ್ಸಲ್ಲಿ ನಾನು ಹುಟ್ಟಬೇಕಾದ್ರೆ ಹಿಂಗಿತ್ತಂತೆ. ಸೊ ಅದಕ್ಕೆ ಆಪ್ರೇಷನ್ ಮಾಡಿ ಇಷ್ಟು ಸ್ಟ್ರೈಟ್ ಮಾಡಿದ್ದಾರೆ ಅಷ್ಟೆ.
ಅದಕ್ಕೆ ಇವಳು ಮಂಗ ಮಂಗ ಥರ ಆಡೋದು.
ಇದು ಹಿಂಗಿದೆ, ಇದು ಸ್ಟ್ರೈಟ್ ಇದೆ. ಬಟ್ ಆಗಾಗ ನೋವ್ತಿತ್ತು ಅಂದರೆ ಬರಿಬೇಕಾದ್ರೆ. ಇವಾಗೇನು ಏನೂ ಬರೆಯೋದೇ ಇಲ್ವಲ್ಲ, ಏನಾದರೂ ಸಮ್ ಇಂಪಾರ್ಟೆಂಟ್ ನೋಟ್ ಇದ್ದರೆ ಮಾತ್ರ ಬರೆಯೋದು, ಆವಾಗಿನ ಕೈ ನೋವಲ್ಲ.
ಅಂದರೆ ಆ ಥರ ಏನಾದ್ರು ಡಿಫೆಕ್ಟ್ ಇದ್ದರೆ ಸ್ವಲ್ಪ ಅಂದರೆ ಮಾನಸಿಕ ಅಸ್ವಸ್ಥ.
ಏನೇನೋ ಮಾತಾಡ್ತಾಳೆ.
ನಿಜವಾಗ್ಲೂ ಏನು ಗೊತ್ತಾ, ಆ ಥರ ಇದ್ದರೆ ಲಕ್ಕಿ ಅಂತ. ಈಗ ರಿತಿಕ್ ರೋಷನಿಗೆ ಅಲ್ಲ, ರಿತಿಕ್ ರೋಷನಿಗೆ ಈ ಥರ ಇದೆ, ಆಮೇಲೆ ಆಮೀರ್ ಖಾನಿಗೆ ಹಿಂಗಿದೆ ಕಿವಿ, ಆ ಥರ.
ಏನು ನನಗೆ ಫುಲ್ಲು ಲಕ್ಕಿದೆ. ನನಗೇನು ಲಕ್ಕಿಲ್ಲ, ಅದು ಆಪ್ರೇಷನ್ ಮಾಡಿಸಿರೋದಷ್ಟೆ. ನಮ್ಮಪ್ಪಂಗೆ ಏನು ಕೊಡಲಿ ಅಂತ ಗೊತ್ತಾಗಲಿಲ್ಲ. ಸೊ ಅದಕ್ಕೆ ಇದು ಒಳಗಡೆ ಏನೋ ಒಂದು ಇಟ್ಟು ಕೊಡ್ತಾ ಇದ್ದೀನಿ. ಅವ್ರಿಗೆ ಇಷ್ಟ ಆಗ್ಬೋದೇನೋ, ಇಷ್ಟ ಆಗೇ ಆಗುತ್ತೆ ನನಗೆ ಗೊತ್ತು. ಇವಾಗ ಇದೊಂದು ಲಾಸ್ಟ್ ಇದೆ, ಇದನ್ನು ರ್ಯಾಪ್ ಮಾಡಿ ತೊಗೊಂಡೋಗ್ಬೇಕು. ಇದೊಂದಾದರೂ ಟ್ರೈ ಮಾಡ್ತೀನಿ. ಅಷ್ಟು ಪಾಪ ಅವಳೇ ಮಾಡಿದ್ಲು. ಇಷ್ಟು ಗಿಫ್ಟ್ಸಲ್ಲಿ ನನಗೆ ಮತ್ತು ಚೇತುಗೆ ಯಾರು ಗಿಫ್ಟ್ ಕೊಡ್ತಿಲ್ಲ ನೋಡು ಅಲ್ವಾ?
ಹ್ಞೂ
ನೀವಾದರೂ ಕೊಡಿ ಆಯಿತಾ? ಬಾ.
ಹಾಂ, ಸಾಕು ಸಾಕು.
ಸಾಕಾ?
ಸರಿ, ಚೂರು ಬೇಕಿನ್ನ ಕೊಡಿ.
ಹ್ಞೂ.
ಹಾಂ, ಸಾಕು ಸಾಕು.
ಅಕ್ಕಿ ಹಾಳಾದರೆ ಇರುತ್ತೆ ಮಾರಿಯಪ್ಪ.
ಏನಿದು? ಯಾವ ನೀವೇನಾದ್ರು ಪಾರ್ಸಲ್ ಮಾಡಿ ಇಟ್ಕೊಂಡಿದ್ರು ನಿಮಗೆ?
ಅಪ್ಪ ಚಪ್ಪಲಿ ಬಿಚ್ಚಬಾರಪ್ಪ.
ಯಾರು ಕೊಟ್ಟಿದ್ದಪ್ಪ ಅದು?
ಏನು ಅಲ್ಲ ಅದು ಅಂತ ಹೇಳು ಅವನಿಗೆ.
ಚಂಪು, ಏನೋ ಅಲ್ಲ ಚಂಪು.
ಯಾರು ಸಾನು, ಯಾರು ಕೊಟ್ಟಿದ್ದು? ಶೇ.
ಯಾರಪ್ಪ?
ನನ್ನ ಮಗ, ನನ್ನ ಮಗ.
ಚಿನ್ನ ಸರ ಕಣಮ್ಮ, ನಾನು ಹಂಗೆ ಹೇಳ್ತೀನಿ ನೋಡು.
ಚಿನ್ನ ಸರ.
ಪರ್ಸ ಭೂಮಿಕಾ.
ಹ್ಮ್.
ಅವ್ರು ವಾಪಸ್ ಕೊಡ್ತಾರೆ.
ದುಡ್ಡು ಇಟ್ಕೊಟ್ಟಿಯಾರಮ್ಮ ಯಾರೋ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು, ಹತ್ತು.
ಲಾಟ್ರಿ.
ಹಾ, ಬೀಳ್ಸ್ಕೊಂಡು ಹೋಗೋರು ಕವರ್ ಹಾಕಿ ಗಿಫ್ಟ್ ಪ್ಯಾಕ್ ಮಾಡಿ ಬೀಳ್ಸ್ಕೊಂಡು ಹೋಗ್ತಾರೆ. ಏನ್ ತಲೆ ಹೊಡ್-
ಇದು ಯಾರೋ ಕೊಟ್ಟ. ಎಂಜಾಯ್ ಅಪ್ಪ, ಎಂಜಾಯ್.
ಹೇಳಕ ತಗೊಂಡೋಗ್ ದೇವಸ್ಥಾನಕ್ಕೆ ಹಾಕ್ ಬಂದತ್ತು.
ಯಾರು?
ಎಂತ ಮಾತು ಹೇಳ್ಬಿಟ್ಟು.
ಏ, ನನಗೆ ಏನಾರ ಸಿಕ್ಕರೆ ಸಾಕು, ದೇವಸ್ಥಾನಕ್ಕೆ ಹಾಕ್ಬಾ ಅನ್ನತ್ತೆ.
ಸರಿ, ಇವಾಗ ಯಾರ್ಯಾರು ಗಿಫ್ಟ್ ಬೇಕು ಕೈ ಎತ್ತಿ. ಓ, ನಮ್ಮ ಬೇಡವಾ?
ಆ ಮೂರ್ ಡಬ್ಬ ಬಿಟ್ಟು
ನನಗೆ ಹತ್ತು ಸಾವಿರ ಗಿಫ್ಟು.
ಎತ್ತಮ್ಮ.
ಹುಡ್ಕೋಗ್ ಸಾನು, ಗಿಫ್ಟ್ ಇಟ್ಟಿದ್ದೀನಿ, ಹೋಗು ಹುಡ್ಕೋ.
ಎಲ್ಲಿ ಹೇಳ್ಬೇಕು?
ನೀನು ಹುಡುಕ್ಬೇಕು.
ಅದೇ ಅಲ್ಲೇ ಇಟ್ಟಿದ್ದೀನಿ ಅಂತ.
ಇದ್ರಲ್ಲಿ ಇಟ್ಟಿದ್ದೀನಿ.
ನೀನು ಹುಡುಕ್ಬೇಕು.
ನಾನ್ ನಾನ್ ನನಗೆ ಕ್ಲೂನು
ನಾನ್ ಕ್ಲೂ ಕೊಡ್ತೀನಿ.
ಈಗೆಲ್ಲ
ಬೇಡ.
ನಂದು ಐಟ್ ಆಹಾ, ನಿಂದು ಐಟಮ್ಸ್ ಎಲ್ಲೆಲ್ಲಿದೆ ಅಲ್ಲಿ.
ಯಾರ್ಯಾರಿಗೆ ಏನೇನ್ ಬೇಕು ಎಲ್ಲ ಗಿಫ್ಟ್ ಅವ್ರ ಹತ್ರ ಇರುತ್ತೆ.
ಇದು ಶಿವದು, ನನ್ ಶಿವದು ನಂದು ಒಟ್ಟಿಗೆ ನನಗೆ ಹೇಳ್ಬೇಕು.
ಯಾಕೆ ಅದೆಲ್ಲ ಅಮ್ಮ ನೀನ್ ನನ್ನ ತಂಡ ಬಂದ.
ಯಾಕೆಂದ್ರೆ ನಾನು ಹುಡುಕ್ತಾ ಇದ್ದೀನಿ.
ಇಲ್ಲ ಅಮ್ಮ, ಇಲ್ಲ ಇಲ್ಲ, ನೀನ್ ಅಮ್ಮನ್ ತಪ್ಪ ಮಾಡ್ತೀಯ.
ಇಲ್ಲ, ಅವ್ರವ್ರ ಗಿಫ್ಟ್ ಅವ್ರವ್ರು ಹುಡ್ಕೊಂಡ್ ಬರ್ಬೇಕು.
ಇಲ್ಲ, ಆದ್ರೆ ಇವನು ನನಗೆ ಪ್ರೀತಿ ಮಗ ಅಂತ ಇವ್ನು ಬಿಟ್ಕೊಡ್ತಾ ಇದ್ದಾನೆ ಗಿಫ್ಟ್ನ.
ಇನ್ನೇನು
ಹ್ಞೂ ಶಿವ್, ಬಿಟ್ಕೊಟ್ಬಿಡಪ್ಪ, ಬಿಟ್ಕೊಟ್ಬಿಡು.
ನೀನೇ ಬಿಟ್ಕೊಡು, ಪ್ರೀತಿ ಮಗ ಅಲ್ಲ.
ನನಗೆ ಗಿಫ್ಟೇ ಇಲ್ಲ ಅಲ್ಲೇ.
ಹೋಗ್ ಹೋಗು. ಇದೆ ಅಮ್ಮ, ನೀನು ನೀನು ಹುಡ್ಕೋ ಸಿಗುತ್ತೆ.
ಅಲ್ಲ, ಹಂಗ ಇದೆ ಇದೆ, ನಿಮಿಗೂ ಇದೆ.
ಮೂರ್ ಡಬ್ಬ.
ನಿಮಗೆ ಅದೇ ಇಷ್ಟ ಅಲ್ವಾ? ಯಾರ್ಯಾರಿಗೆ ಏನೇನು ಇಷ್ಟ ಅದದು. ಅಯ್ಯೋ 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 ಅಯ್ಯೋ.
ನೀನು ಫಸ್ಟ್ ಅದನ್ನ ತೆಗಿ.
ನಾನು ಸುಮ್ಮನೆ ತಮಾಷೆ ಮಾಡ್ತಿದ್ದೆ.
ಸಾನುಗ್ ಸಿಕ್ತು.
ಶಿವದೇನಾದ್ರೂ ಇಟ್ಟಿದ್ರೆ
ಶಿವಗೂ ಇದೆ, ಶಿವ ಹುಡುಕಿದ್ರೆ ಶಿವಗೂ ಸಿಗುತ್ತೆ.
ಅದ್ರಲ್ಲಿ
ಇನ್ನೇನ್ ಸೆಂಟ್ ಇರುತ್ತೆ, ಇಲ್ಲ ಗೋಲ್ಕ ಡಬ್ಬಿ ಇರುತ್ತೆ,
ಇವಳಿಗೆ ಗೋಲ್ ಕಟ್ಟಾಕ್ಬಿಡ ಮಗನೇ, ದುಡ್ಡು ಸೇವ್ ಮಾಡಕ್ಕೆ.
ಏನೋ ಒಂದು ಆಟ ಸಾಮಾನು.
ಯಾವಾಗ ಇಟ್ರಿ ಇದನ್ನೆಲ್ಲ ನೀವು? ಅಯ್ಯೋ,
ಸಾನು ಕೇಕ್ಲೆ.
ಕ್ಲೇ ಮತ್ತೆ
ಬಸ್ಸು.
ಇದೇನ್ ಪರ್ಸು ಇದು? ಹಿಂಗ
ಹಾ, ಇನ್ನೊಂದು ಇನ್ನೊಂದಿದೆ, ಹೋಗಿ ಹುಡ್ಕೋ.
ಅವಳು ಕೇಳಿದ್ಲು ಆ ಥರ ಪರ್ಸ್ ಬೇಕಂತ. ಇನ್ನೊಂದು ನಿನಗೆ ಫೇವ್ರೆಟ್ ಸ್ಪಾಟ್ ಮಾತ್ರೆ ಎಲ್ಲ ಎಲ್ಲಿರುತ್ತೆ
ಎಲ್ಲಿ?
ನಾನು ಮಾತ್ರ ಎಲ್ಲ ಎಲ್ಲಿಟ್ಟಿರ್ತೀನಿ?
ಮನೆಯಲ್ಲಿ?
ಈ ತರ ಕ್ಲೂ ಕೊಟ್ರೆ ಹಂಗ ಆಗಲ್ಲ, ಬಿಡ್ಬೇಕು ಮನೆಯಲ್ಲಿ ಹುಡುಕ್ಬೇಕು ಅಂತ.
ಪಾಪ ಅವಳು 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 ಚಿಕ್ಕ ಹುಡುಗಿ ಕಣೋ.
ಅದೇ ನೀವು ಯಾರೋ ಗಿಫ್ಟ್ ಕೊಡ್ತೀನಿ ಅಂತ ಬೆಳಿಗ್ಗೆ ಎದ್ದು ಹೇಳ್ಕೊಂಡು ಇಟ್ಕೊಂಡಿದ್ದ.
ಇಲ್ಲ.
ಬ್ಯಾಗು.
ಬ್ಯಾಗು.
ಇನ್ನೂ ಇದೆಯಾ?
ಇನ್ನೂ ಇದೆಯಾ ಅಂತೆ.
ಇದು ಅದೇ
ಹಾ.
ಅವನು ಹಾಕಂತ ನೀ ಅಂತ.
ಟ್ರಿಪ್ಪು.
ಹಾ, ಟ್ರಿಪ್ಪಿಗೆ ಟ್ರಿಪ್ಪಿಗೆ ಅದು.
ಹಾಂ.
ಇಷ್ಟ ಆಯ್ತಾ ಗಿಫ್ಟು?
ಹ್ಮ್.
ಮೂರು ಕೇಳಿದ್ದೆ ಕೊಟ್ಟಿದ್ದಳು ನೋಡು, ತಗೊಳ್ಳಿ.
ಇಲ್ಲ,
ಹುಯ್ಯ್.
ಎಂತಲ್ಲ ಇದಾ?
ಹ್ಞೂ.
ಹಾ?
ಅಮ್ಮ, ಶಿವಣ್ಣ ಸಿಕ್ತು. ಪಟಾಕಿ.
ಹುಷ್ ಹುಷಾರು, ಡಮ್ಮನುತ್ತೆ.
ಹುಷಾರ್ ಶಿವು, ಬ್ಲಾಸ್ಟ್ ಆಗುತ್ತೆ.
ನಿನಗೆ ನಿನಗೆ ಬ್ಲಾಸ್ಟ್ ಇಷ್ಟ ಅಂತ ಅದ್ರೊಳಗೆ ಬ್ಲಾಸ್ಟ್ ಇದೆ.
ಬೈಕು ಮಡ್ಚಿಟ್ಟಿದ್ದೀನಿ, ಅದು ಹಿಂಗೆ ಓಪನ್ ಮಾಡಿದ್ಮೇಲೆ ಇಷ್ಟು ದೊಡ್ಡದಾಗುತ್ತಂತೆ.
ಹಾಂ, ರೋಬೋಟಿಕ್ ಬೈಕು.
ಏನು ಬೋಶು?
ವಾಚ್ ಇರ್ಬೋದು,
ವಾ.
ವಾಚು ಅಷ್ಟು ದೊಡ್ಡ.
ಬಟ್ಟೆ,
ಹ್ಮ್ ಏ, ಕರೆಕ್ಟಾಗಿ ಸೇರ್ಸೊಂಡು ಈಗ ನೋಡಿ ನಾನು.
ಆಮೇಲೆ ಚಪ್ಪಲಿ.
ವಾಚ್ ಬೇಕಿತ್ತಾ ನಿಂಗೆ?
ಇಲ್ಲಪ್ಪ, ಐತೆ.
ಕೇಳು, ಬರ್ಡೇ ಬರ್ಡೇ ಬಂತಲ್ಲ, ಕೇಳು, ಬೇ ಬೇಡಿಕೆ ಇಡು.
ಯಾವ ಕಡೆ ನಿನ್ ಬರ್ತದೆ?
ನಂಗೊಂದು ರೋ ನಂಗೊಂದು ರೋಲೆಕ್ಸ್ ವಾಚ್ ಕೊಡ್ಸೇ ಅನ್ನು.
ಏ.
ಹ್ಮ್, ಹೌದು, ರೋಲೆಕ್ಸು.
ನೀವು ಹುಡ್ಕಲ್ವಾ?
ನನಗೇನಾದ್ರೂ ಚಿಕ್ಕ ಪಕ್ಕದ ಏನಾದರೂ ಇಟ್ಟಿದ್ರೆ ನಾನಂತೂ ಖಂಡಿತ ನನಗೆ ಸಿಕ್ಕಿದ್ರು ತರಲ್ಲ. ನಾನು ಅವ್ರಂಗಲ್ಲ, ನಾನು ಅಲ್ಲೇ ಬಿಟ್ಬಿಟ್ಟು ಬರ್ತೀನಿ.
ಅಮ್ಮ, ನನ್ಕಿಂತ ದೊಡ್ಡ
ಅನ್
ಎಲ್ಲಿಟ್ಟಿದ್ದೀರಾ ಅಂತ ಫಸ್ಟ್ ಫ್ಲೂ ಕೊಡ್ಬೇಕಲ್ಲ ನೀವು.
ನಾನು
ಆ.
ಅಂದರೆ ಅಂಕಲಿಗೆ
ಬ್ಯಾಂಕಲ್ಲಿ ಇಟ್ಟಿದ್ದೀನಮ್ಮ.
ಬ್ಯಾಂಕ್ ಅಲ್ಲ ದುಡ್ಡ.
ಅಂಕಲಿಗೆ ಹತ್ತು ಸಾವಿರ ಕೊಟ್ಟಿದ್ಲಾಳ, ನಿಮಗೆ ಒಂದು ಲಕ್ಷ.
ಏ, ಬ್ಯಾಂಕಲ್ಲಿ ಇಟ್ಟಿದ್ದೀನಿ
ಹಾಂ, ಕರೆಕ್ಟ್.
ಇದು ಚೆಕ್ ಮಾಡ್ಲಾ ಇಲ್ಲೇನೆ?
ಮೂರು ಲಕ್ಷ ಹುಡ್ಕಿ, ಕಮಾನ್ ರನ್.
ಗೋಲ್ಡ್ ಮೂರು ಲಕ್ಷದ್ದು.
ಎಲ್ಲಿ ಹುಡ್ಕದ್ ನಾವು?
ನಿನ್ ಬ್ಯಾಗು.
ನೀವು ಎಲ್ಲಿ ಬೇಕಾದ್ರೂ ಹುಡುಕ್ಬೋದು. ನಿಮ್ಮ ನಿಮಗೆ ಫೇವ್ರೆಟ್ ಪ್ಲೇಸ್ ಯಾವ್ದ್ಯಾವ್ದಿದೆ?
ನಾನು ದುಡ್ಡಿಡೋ ಜಾಗ.
ಹಾಂ, ಹೋಗಿ.
ಅಕ್ಕ, ನಿಮಗೂ ಇಟ್ಕೊಂಡಿದ್ದೀರ?
ಏನಿರ್ಬೋದು?
ಸರಿ ಕಣ್ ನಂದು.
ಸ್ಯಾರಿ,
ಓ, ಸಿಕ್ತು ಡ್ರೆಸ್ಸು.
ಡ್ರೆಸ್ಸು. ತುಂಬಾ ದಿನದಿಂದ ಹುಡುಕ್ತಾ ಇದ್ದೆ ಈ ಕಲರ್ ಡ್ರೆಸ್ಸು.
ಚೆನ್ನಾಗಿಲ್ವಲ್ಲಪ್ಪ.
ನಾನು ತುಂಬಾ ಆಸೆ ಪಟ್ಟು ಪಟ್ಟು ತರಿಸಿದ್ದೆ, ಇದು ಸಿಕ್ಕೇ ಇರ್ಲಿಲ್ಲ ನಂಗೆ, ಸಿಕ್ಬಿಡ್ತು.
ಈ ಗಿಫ್ಟ್ ಎಲ್ಲ ಏನು ಕೊಟ್ಟಿರೋದು ಅದು ಫಸ್ಟ್ ಹೇಳಿ.
ಹಾ.
ಇದು ಕ್ರಿಸ್ಮಸ್ ಬಂತಲ್ಲ, ಹ್ಯಾಪಿ ಕ್ರಿಸ್ಮಸ್.
ಅಲ್ಲ, ಧನುರ್ಮಾಸ
ಧನುರ್ಮಾಸ.
ನೋಡು. ಸ್ಯಾಂತಾ ಕ್ಲಾಸ್ ಗಿಫ್ಟ್ ಎಲ್ಲ ಮಾಡ್ತಾರೆ, ಧನುರ್ಮಾಸದ ಯಾರು ಕೊಡ್ತಾರ?
ಮತ್ತೆ ಅಲ್ಲ,
ಇಲ್ಲ.
ಧನುರ್ಮಾಸ ಗಿಫ್ಟ್,
ಅವರಿಗೆ ಇದು ಕೊಡು, ಮನೇಲಿ
ಧನುರ್ಮಾಸ ಗಿಫ್ಟ್ ಏನು ಹೇಳು?
ಸೀಕ್ರೆಟ್ ಧನುರ್ಮಾಸ ಗಿಫ್ಟ್.
ಬಂದಿದ್ದಾರಲ್ಲ ಸ್ವೀಟ್ ಕಾರ್ನು ಅಲ್ಲಿದೆ.
ಯಾಕೆ ಅಂದರೆ ಅವಳು ಹರಕೆ ಹೊತ್ತಿದ್ಲು, ಧನುರ್ಮಾಸಕ್ಕೆ ನಾನು ಕೊಡ್ತೀನಿ ಎಲ್ರಿಗೂ ಗಿಫ್ಟ್ ಅಂತ.
ನನಗೇನ ಧನುರ್ಮಾಸಕ್ಕೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಪೂಜೆ ಮಾಡಿದ್ರೆ ಈ ಡ್ರೆಸ್ಗಿಂತ ಇನ್ನೂ ತುಂಬಾ ಸಂತೋಷ ಆಗೋದು.
ಹ್ಞೂ,
ಬಟ್ ಆದ್ರೆ ಏನಾಯ್ತು ಅಂದ್ರೆ ಎಕ್ಸ್ಪೆಕ್ಟೇಷನ್ಗಿಂತ ಅದು
ಏಯ್, ಕಮ್ಮಿ ಆಯ್ತಾ?
ತುಂಬ ಜಾಸ್ತಿ.
ತುಂಬಾ ಜಾಸ್ತಿ ಆಯ್ತು. ಅದಕ್ಕೋಸ್ಕರ ನಾನು ಏನು ಇದ್ರ ಬಗ್ಗೆ ಕಮೆಂಟೇ ಮಾಡೋಕ್ಕಾಗ್ತಿಲ್ಲ.
ಏನ್ ದಿನನಿತ್ಯ ನೀನೇನು ಸೀರೆ ಹಾಕೊಳಲ್ವಲ್ಲ, ನಿನಗೆ ಬೇಕಾಗಿರೋದೇ ಇದಲ್ವಾ? ಅಂಡ್ ಇವಾಗ ಇನ್ನೊಂದು ಬಾಕಿ ಇದೆ ಗಿಫ್ಟು. ಅದು ಯಾರ್ದು ಅಂದರೆ ಚೇತುದು.
ನನಗೂ ಕೊಡ್ತಾ ಇದೆಯಾ?
ಹ್ಞೂ, ಹುಡ್ಕು ಸಿಗುತ್ತೆ.
ಹೌದಾ? ಹೇಳಲೇ ಇಲ್ಲ ನನಗೆ.
ಅದು ಸರ್ಪ್ರೈಸ್ ಅದು.
ಅಲ್ಲ, ನಾನೇ ಪ್ಯಾಕ್ ಮಾಡಿದ್ದೆಲ್ಲ ನಾನೇ ತಾನೇ?
ನಾನು ನಿನಗೆ ನಿನಗೆ ಹೇಳ್ಬಿಟ್ಟು ಮಾಡಿಸ್ಬೇಕಾ? ಹಾಂ, ನಾನೊಂದು ಮಾಡಿದ್ದೀನಿ, ಹುಡ್ಕೋ.
ನನ್ನ ಹೌದಾ?
ಅದು ಬಿಟ್ಬಿಟ್ಟು ಹುಡುಕೋ.
ಎಲ್ಲಿ ಇಟ್ಟಿದ್ಯಾ?
ನಂಗೆ ಹುಚ್ಚ ಚೇತು ಎಲ್ಲ ಹೇಳಕ್ಕೆ.
ಅಂದ ಅಂದರೆ ಒಂದು ಕ್ಲೂ ಕ್ಲೂ
ಎಲ್ಲಿಟ್ಟಿದ್ಯಾ ಅಂತೆ, ಹುಡ್ಕೋ. ಕ್ಲೂ ನಂದು ವಾರ್ಡ್ರೋಬ್.
ಯಾವ ಥರ, ಯಾವ ಕವರ್ ಆದ್ರು ಹೇಳು.
ಹುಡ್ಕು. ಕವರ್ ಆ ಥರ ಏನೂ ಇಲ್ಲ, ದೊಡ್ಡ ಗಿಫ್ಟ್ ಏನಲ್ಲ, ಚಿಕ್ಕದು ಗೊತ್ತಾ, ಫುಲ್ ಮೈನ್ಯೂಟ್ ಲೆಟರ್ ಬರ್ದಿದ್ದೀನಿ.
ಓಹ್, ಲೆಟರ್ ಎಲ್ಲ ಬರ್ದಿದ್ಯಾ ನೀನು?
ಹಾಂ,
ಆ ಥರ ಬರೆಯೋಳೆ ಅಲ್ವಲ್ಲ.
ಖುಷಿ ಆಗುತ್ತೆ. ಏ ಮಂಗ, ಕ್ಲೀನಾಗಿ ನೋಡು. ಏ ಕ್ಲೀನಾಗಿ ನೋಡೇ.
ಇಲ್ಲೇ ಇದೆಯಾ?
ಆ
ಓಕೆ. ಓಯ್, ಇಲ್ಲ,
ಹ್ಞೂ, ಅದೇ.
ಓದ್ಲಾ?
ಹ್ಞೂ
ಏನೇನು ಬರ್ದಿರ್ಬೋದು? Chethu, you are very sweet, very cute, ಆ ಥರ ಎಲ್ಲ ಬರ್ದಿದ್ಯಾ?
ಹ್ಞೂ ಹ್ಞೂ ನೀನೇ ನನ್ನ ಜನ್ಮದ ಜನ್ಮ ಜನ್ಮದ ಗೆಳತಿ
ಹಾಂ. ಓಹೋ,
ಅಂತ ಬರ್ದಿದ್ದೀನಿ ಗೊತ್ತಾ?
ಹ್ಞೂ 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 ಏನೇ ಇದು?
ಮಂಗ.
ಓ ಸಾಕು, ಡೌ ಜಾಸ್ತಿ ಮಾಡಬೇಡ ಆಯ್ತಾ?
ನಾನು ಬರಲ್ಲ,
ಅಯ್ಯೋ ಅಯ್ಯೋ,
ಬರಲ್ಲ ನಾನು. ನನ್ನ ಕೇಳಿ ಏನಾದರೂ ಒಂದು ಡಿಸಿಷನ್ ತಗೊಳ್ಬೇಕಲ್ವ ನೀನು?
ನೋ
ನನ್ನ ಕೇಳ್ದಲೆ ಹಿಂಗೆಲ್ಲ ಮಾಡೋದು ತಪ್ಪಲ್ವಾ?
ನೋ ನೋ.
ಹೇಳ ಏನು ಅಂತ
ಹ್ಞೂ, ಆಲ್ರೆಡಿ ನಾನು ಹೇಳಿದ್ದೀನಿ.
ಹೇಳಿದ್ಯಾ?
ಹ್ಞೂ,
Okay, this is nice, very nice. This are flight ticket.
ನಾನು ನೇಮ್ ಹೇಳಿಲ್ಲ ಎಲ್ಲಿಗೆ ಅಂತ. ಇಷ್ಟ ಆಯ್ತಾ?
ನೈಸ್,
ಇಷ್ಟ ಆಯ್ತಾ?
ಇಷ್ಟ ಆಯಿತು. ಬಟ್ ನೀನು ಫ್ ಇದು ನನ್ನ ಹತ್ರ ಶೇರ್ ಕೇಳಲ್ಲ ಅಲ್ಲ?
ಹಾಂ,
ಅಂದರೆ ಟಿಕೆಟ್ಸ್ ಬುಕ್ ಮಾಡಿದ್ಯಲ್ಲ, ಇದರಲ್ಲಿ ಶೇರ್ ಕೇಳಲ್ಲ ತಾನೇ?
ಅಂದರೆ
ಅಂದರೆ ಹೋಗ್ತೀವಲ್ಲ, ಅಲ್ಲಿ ಹೋದಾಗ್ಲೂ ಲೈಕ್ ನೀನೇ ಖರ್ಚೆಲ್ಲ
ಹಾಂ, no no way, oh my god Chethu, ಇದು ತುಂಬ ಅತಿ ಆಯಿತು ಆಯಿತಾ? ಹಾಂ, ಅಲ್ಲಿ ಡಿವೈಡೆಡ್ ಬೈ ಟೂನೇ.
ಅದನ್ನು ನೋಡ್ಕೊಂಡಿದ್ರೆ ಚೆನ್ನಾಗಿತ್ತು.
ಹಾಂ, ಹೌದೌದು.
ಫ್ಲೈಟ್ ಫ್ಲೈಟ್ ಟಿಕೆಟ್ಸಿಗಂತೂ ನೀನೇ ಕೊಟ್ಟಿದ್ಯಾ ತಾನೇ?
ಹಾಂ, ಅದ್ರಲ್ಲಿ ಶೇರ್ ಇಲ್ಲ.
ಅದ್ರಲ್ಲಿ ಶೇರ್ ಕೇಳಲ್ಲ ತಾನೇ? ಹಾಂ,
ಏನೇ ಕೊಟ್ಟರು ನೆಮ್ಮದಿನೇ ಇರಲ್ಲ ಈ ಹುಡುಗಿಗೆ, ಬರೀ ಹಿಂಗೆ ಮಾಡುತ್ತೆ, ಏನೇ ಒಂದು ಕತೆ ತೆಗೆಯುತ್ತೆ. ಫ್ಲೈಟ್ ಟಿಕೆಟ್ ಕೊಟ್ಟರೆ ಅಲ್ಲೆಲ್ಲ ನೋಡ್ಕೊತೀಯ ಅಂತಾಳೆ. ಇಂಥ ಹುಡುಗಿಗೆ ನಾನು ಏನು ಹೇಳಬೇಕು? ಹಾಂ,
ಅಫ್ಕೋರ್ಸ್ ಬಡವ್ರ ಮಕ್ಕಳು ಕಣೆ, ಸಡನ್ನಾಗಿ ಹಿಂಗೆಲ್ಲ ಓಡಿಸ್ಬಿಟ್ರೆ ಹೆಂಗೆ ಓಡೋದು?
ಓ ಏನು ಚೇತನ, ಬರೀ ಡೈಲಾಗ್ ಹೊಡಿತೀಯ ಕಣೆ ಮಾರಾಯ್ತಿ, ಡೈಲಾಗ್ ಮೇಲೆ ಡೈಲಾಗು. ಆ ಖುಷಿ ಆಯ್ತಾ?
ನೈಸ್.
ಹ್ಞೂ, ಎಲ್ರಿಗೂ ಗಿಫ್ಟ್ ಕೊಟ್ಟೆ, ನನಗೆ ಯಾರೂ ಗಿಫ್ಟ್ ಕೊಟ್ಟಿಲ್ಲ. ನೆಕ್ಸ್ಟ್ ವರ್ಷನಾದರೂ ಸೀಕ್ರೆಟ್ಸ್ ಅಂತಾಗಿ ಯಾರಾದರೂ ಬಂದು ಗಿಫ್ಟ್ ಕೊಡ್ಲಪ್ಪ ಅಂತ ಬೇಡ್ಕೊತೀನಿ.
ಯಾಕೆ ಸೀಕ್ರೆಟ್ಸ್ ಅಂತಾಗೆ ಬರಬೇಕಾ? ನಾನು ನಿನಗೆ ಗೌರಿ ಹಬ್ಬದಲ್ಲಿ ಕೊಡಲ್ವಾ?
ಹ್ಞೂ, ನಾವು ಗೌರಿ ಹಬ್ಬದಲ್ಲಿ ಕೊಡಲ್ವಾ? ಬಾಯ್ ಬಾಯ್, ಹೋಗೋಣ.
ಹ್ಞೂ,
ಭೂಮಿಯಕ್ಕ ನಮಗೆಲ್ಲ ಗಿಫ್ಟ್ ಕೊಡ್ತಾಳೆ, ಇವಾಗ ನಾನು ಭೂಮಿಯಕ್ಕಂಗೊಂದು ಗಿಫ್ಟ್ ಕೊಡ್ತೀನಿ.
ಓಕೆ ಓಕೆ, ಬರಿ.
ಲೈಟರಾ?
ಹ್ಞೂ.
ಕೇಕ್. Thank you ಭೂಮಿ ಅಕ್ಕ. ಒಂದು ಎರಡು ಮೂರು ನಾಲ್ಕು ಐದು ಆರು ಸ್ಟೆಪ್ಪು ನೋಡು, ಕಲ್ಕೊ. ನನಗೆ ಯಾರೋ ಒಬ್ರು ಗಿಫ್ಟ್ ಕೊಟ್ಟಿದ್ದಾರೆ. ಇಲ್ಲ, ಇವತ್ತು ಮಲ್ಕೋಬೇಕಾದ್ರೂ ಬ್ಯಾಗ್ ಹಾಕೊಂಡು ಮಲ್ಕೊಂತೀಯಾ? ನಾನು ಆ್ಯಕ್ಚುಲಿ ಚಿಕ್ಕವಳಿದ್ದಾಗ ನಮ್ಮಮ್ಮ ಚಿಕ್ಕವಳು, ಫುಲ್ ಚಿಕ್ಕವಳಂತೆ, ಏನು ನಂಗೊಂದು ಗೊಂಬೆ ಬ್ಯಾಗ್ ಕೊಡ್ಸಿದ್ರು ಆಯಿತಾ, ಯೆಲ್ಲೋ ಕಲರ್ದು. ಅದು ಈಗಲೂ ಇದೆ, ಅದು ಮೇಲ್ಗಡೆ ಎಲ್ಲೋ ಇಟ್ಟಿದ್ದೀನಿ.
ಹಾಕೊಂಡು ಮಲ್ಕೊಂಡಿದ್ದು ನಾನು, ಅಷ್ಟು ಇಷ್ಟ ಆಗಿ ಒಂದಿನ ಫುಲ್ಲು. ಸೊ ನೋಡಿದ್ರಲ್ಲ ಈ ಒಂದು ಸರ್ಪ್ರೈಸ್ ವಿಡಿಯೋ ಏನೇನೆಲ್ಲ ಮಾಡಿದೆ. ಆ್ಯಂಡ್ ಅವರು ಖುಷಿಪಟ್ಟರು, ನಾನು ಅದಕ್ಕಿಂತ ತುಂಬ ಖುಷಿಪಟ್ಟೆ. ನನಗೆ ಸಾನು ಕೊಟ್ಟಿದ್ದು ಇನ್ನೂ ಖುಷಿ ಆಯಿತು. ಒಟ್ಟು ಈ ಒಂದು ದಿನ ಫುಲ್ ಖುಷಿ ಖುಷಿ ಖುಷಿಯಾಗಿದೆ. Surprise surprise surprise. And ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. So don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಹೀಗೆ ವೀಡಿಯೋಸ್ನ ಮಾಡ್ತಾಯಿರ್ತೀನಿ, ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡ್ತಿರ್ತೀನಿ. Bye, love you all.